ಹಲೋ ಫುಡ್ಡೀಸ್, ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ತುಂಬ ಸಿಂಪಲ್ ಆಗಿರೋ ಒಂದು ಚಿಕನ್ ಚಾಪ್ಸ್ನ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಫ್ರೈಗಿಂತ ಒಂದು ಲೆವೆಲ್ ಬೆಟರ್ ಅಂತ ಹೇಳ್ಬೋದು ಇದನ್ನು. ಸೇಮ್ ಫ್ರೈ ಥರನೇ, ಆದರೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಸೊ ತುಂಬ ಸಿಂಪಲಾಗಿರುತ್ತೆ, ಚೆನ್ನಾಗೂ ಇರುತ್ತೆ, ರುಚಿ ಮಾತ್ರ. ಯಾರು ನೆಂಟರು ಮನೆಗೆ ಬೀಗರು ಬಂದಾಗ ಮಾಡಿಕೊಡಿ, ತುಂಬ ಇಷ್ಟ ಆಗುತ್ತೆ. ಸೊ ನೋಡ್ಕೊಳ್ಳಿ. ಮೊದಲನೇದಾಗಿ ಒಂದು ಜಾರಿಗೆ 2 ಕಟ್ ಮಾಡಿರೋ ಈರುಳ್ಳಿ, ಒಂದು 3 ಹಸಿಮೆಣಸಿನ್ಕಾಯಿ, 2 ಟೊಮೆಟೊ ಹಣ್ಣು, ಒಂದು 3 ಲವಂಗ, 1 ಇಂಚು ಚಕ್ಕೆ, ಒಂದು 4 ಕಾಳುಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ, ಒಂದು ಅರ್ಧ ಹೋಳಿಗೆಯಷ್ಟು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, 1 ಚಮಚ ಉಪ್ಪು. ಇದಿಷ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಇವಾಗ ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊಳ್ಳಿ. ಇವಾಗ ಈ ರೀತಿ. ಈಗ ಮಸಾಲೆ ರುಬ್ಬಾದ ನಂತರ ಈಗ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಅಂತಹ ಚಿಕನ್ನು, ಸ್ವಲ್ಪ ಬೋನ್ಲೆಸ್ ಜಾಸ್ತಿ ತಗೊಳ್ಳಿ, ಪೀಸ್ ಜಾಸ್ತಿ ಇರಬೇಕು. ಈಗ ಅರ್ಧ kg ಚಿಕನಿಗೆ ಒಂದು 3 ಸ್ಪೂನಷ್ಟು ಎಣ್ಣೆನ ಬಿಟ್ಕೊಳ್ಳಿ ಬಾಣಲಿಗೆ. ಈಗ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿರೋ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಮೆಂತ್ಯ ಸೊಪ್ಪು, ಮೇನ್ ಫ್ಲೇವರ್ ಇದೆಯಾ, ಇದರ ಸೀಕ್ರೆಟ್ ಅಂತಲೇ ಹೇಳ್ಬೋದು ನಾವು. ಈ ಮೆಂತ್ಯ ಸೊಪ್ಪಿಂದ ಏನಿರುತ್ತಲ್ಲ, ಇದೇ ನಿಜವಾಗ್ಲೂ ಚಾಪ್ಸಿಗೆ ಒಂದು ರುಚಿ ಕೊಡೋ ಅಂಥದ್ದು. ಇದನ್ನು ಇವಾಗ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಳಿ, ಸೊಪ್ಪು ಕೂಡ ಚೆನ್ನಾಗಿ ಬೇಯೋಂಗೆ. ಇವಾಗ ಚಿಕನ್ನ ಹಾಕ್ಕೊಳ್ಳಿ. ಈಗ ಚಿಕನ್ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಗ್ಗರಣೆ ಜೊತೆಗೆ. ಚಿಕನು ಮಿನಿಮಮ್ ಒಂದು 50% ಇದರಲ್ಲೇ ಬೇಯಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಈಗ ಚಿಕನಿಗೆ ಒಂದು 1/4 ಚಮಚ ಅರಿಶಿನ ಪುಡಿ, 1 ಚಮಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಧನಿಯಾ ಪುಡಿ. ಈಗ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಪೌಡರ್, ಖಾರ, ಉಪ್ಪು ಏನಿದೆ ಎಲ್ಲ ಚೆನ್ನಾಗಿ ಆಡ್ಕೋಬೇಕು ಅದಕ್ಕೆ ಚಿಕನ್ ಜೊತೆಗೆ. ಈಗ ರುಬ್ಬಿರೋ ಅಂಥ ಮಸಾಲೆ ಏನಿರುತ್ತಲ್ವ ಅದನ್ನ ಇವಾಗ ಹಾಕಿ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೋಬೇಕು ನೀವು. ಯಾವ ರೀತಿ ಅಂತಂದರೆ ಫಸ್ಟ್ ಮಸಾಲೆ ಹಾಕಿ ಯಾವುದೇ ಥರ ನೀರು ಮಿಕ್ಸ್ ಮಾಡದೆ ಹಂಗೆ ಒಂದು ಸ್ವಲ್ಪ ಕುದಿಸಿ ಅದನ್ನು ಒಂದು ಸ್ವಲ್ಪ ಕುದಿ ಬರೋ ತನಕ ಬಿಡಿ. ಇವಾಗ ನಿಮಗೆ ಬೇಕು ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೊಳ್ಳಿ. ಇದು ಆದಷ್ಟು ನೀರಿಲ್ದಂಗೆ ಮಾಡಿದ್ರೇ ಚೆನ್ನಾಗಿದ್ದು, ಡ್ರೈ ಆಗಿ. ಅಕಸ್ಮಾತಾಗಿ ಏನಕ್ಕಾರ ಅನ್ನಕ್ಕೆ ಮುದ್ದೆಗೆ ಏನಕ್ಕಾರ ಬೇಕು ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತಿಳಿಯಾಗಿ ಮಾಡ್ಕೊಳ್ಳಿ ಅಷ್ಟೇ, ಜಾಸ್ತಿನೂ ನೀರು ಹಾಕಕ್ಕೆ ಹೋಗಬೇಡಿ. ಸೊ ತುಂಬ ಚೆನ್ನಾಗಿ ಚಿಕನೆಲ್ಲ ಬೇಯೋ ತನಕ ಚೆನ್ನಾಗಿ ಬೇಯಿಸಿ ಇದನ್ನು. ಮಿನಿಮಮ್ ಒಂದು 20 ನಿಮಿಷನಾರ ಬೇಯಿಸಲೇಬೇಕು. ಚಿಕನ್ ಮಾತ್ರ ಸಖತ್ತಾಗಿ ಬೆಂದಿದೆ, ರುಚಿ ಅಂತೂ ಅದ್ಭುತವಾಗಿದೆ. ನಾನು ಟ್ರೈ ಮಾಡೇ ಹೇಳ್ತಾ ಇದ್ದೀನಿ. ಸೊ ಒಂದ್ಸಲ ಮಾಡ್ಕೊಂಡು ತಿಂದು ನೋಡಿ, ತುಂಬ ರುಚಿಯಾಗಿದೆ ಮಾತ್ರ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಈ ರೀತಿ ಮಾಡಿಕೊಂಡು ನೀವು ಯಾವುದ್ರ ಜೊತೆಗೆ ಬೇಕಾದ್ರೂ ಮುದ್ದೆ ಅನ್ನ ಯಾವುದ್ರ ಜೊತೆಗೆ ಬೇಕಾದ್ರೂ ಬ್ಯಾಟಿಂಗ್ ಆಡ್ಕೊಳ್ಳಿ ನೀವು. So thanks for watching.